ಕರ್ನಾಟಕ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಚುನಾವಣೆಯಲ್ಲಿ ಸೋತ ನಂತರ ಹೀನಾಯ ಸೋಲು ಕಂಡಿದೆ. ಹಾಗಾದರೆ ಈ ದುರದೃಷ್ಟಕರ ಘಟನೆಗಳ ಸರಣಿಗೆ ಕಾರಣವೇನು? ನಾವು ಧುಮುಕೋಣ. ರಾಜಕಾರಣ ದ್ವಿಮುಖ ಮಾರ್ಗ. ಇದು ಯುದ್ಧದಷ್ಟೇ ವ್ಯಾಪಾರ. ಒಂದು ಸೋಲು ನಿಮ್ಮ ಪಕ್ಷಕ್ಕೆ ದೊಡ್ಡ ಹಿನ್ನಡೆಗೆ ಕಾರಣವಾಗಬಹುದು. ಮಂಡ್ಯ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿದ ನಿಖಿಲ್ ಕುಮಾರಸ್ವಾಮಿ ಗೆಲುವಿನ ನಿರೀಕ್ಷೆಯಲ್ಲಿದ್ದು, ರಾಜಕೀಯ ವಿಶ್ಲೇಷಕರು ಸೇರಿದಂತೆ ಬೆಂಬಲಿಗರು ಹುಬ್ಬು ಹಾರಿಸಿದರು. ಅವನು ಮಾಡಲಿಲ್ಲ. ಇದು ನಿಖಿಲ್ ಮತ್ತು ಅವರ ಕುಟುಂಬವನ್ನು ಅತಂತ್ರ ಸ್ಥಿತಿಯಲ್ಲಿ ಇರಿಸಿದೆ, ಏಕೆಂದರೆ ಕುಮಾರಸ್ವಾಮಿ ಅವರ ಅಜ್ಜನ ಜೊತೆ ಕರ್ನಾಟಕದ ರಾಜಕೀಯದಲ್ಲಿ ಸ್ವಲ್ಪ ಪ್ರಭಾವ ಬೀರಿದ್ದಾರೆ. ನಷ್ಟವು ಹೆಚ್ಚಿನವರಿಗೆ ಅಂತ್ಯವನ್ನು ಸೂಚಿಸುವುದಿಲ್ಲವಾದರೂ ಇದು ಇನ್ನೂ ಹಲವಾರು ಮಹತ್ವಾಕಾಂಕ್ಷೆಗಳನ್ನು ಧ್ವಂಸಗೊಳಿಸುತ್ತದೆ. ನಿಖಿಲ್ ಅವರನ್ನು ಪಟ್ಟಿಯಲ್ಲಿ ಸೇರಿಸಬಹುದು. ಕಾಂಗ್ರೆಸ್ ಸ್ಥಾನ ಕೈತಪ್ಪಿತು, ಅದೊಂದೇ ಸಾಕಷ್ಟಿದೆ. ಪ್ರಮುಖ ಚುನಾವಣಾ ಕ್ಷೇತ್ರಗಳನ್ನು ಉಳಿಸಿಕೊಳ್ಳಲು ಕಾಂಗ್ರೆಸ್ ಮತ್ತು ಜೆಡಿಎಸ್ ಕಠಿಣ ಸಮಯವನ್ನು ಹೊಂದಿರುವುದರಿಂದ ಅವರ ಸೋಲು ಸಹ ತಮ್ಮ ಕಾಲ್ಬೆರಳುಗಳ ಮೇಲೆ ಇರಿಸುತ್ತದೆ. ನಿಖಿಲ್ ಕುಮಾರಸ್ವಾಮಿ ಸೋಲಿಗೆ ಕಾರಣಗಳು? ನಿಖಿಲ್ ಕುಮಾರಸ್ವಾಮಿ ಹಲವಾರು ಅಂಶಗಳಿಂದ ಚುನಾವಣೆಯಲ್ಲಿ ಸೋತರು. ಇವೆಲ್ಲವೂ ಅವರ ಸೋಲಿಗೆ ಕಾರಣವಾಯಿತು. ಬಿಜೆಪಿಯ ಸುಮಲತಾ ಅಂಬರೀಶ್ ಅವರ ರೂಪದಲ್ಲಿ ಪ್ರಬಲ ಪ್ರತಿಸ್ಪರ್ಧಿಗಳು. ಬಿಜೆಪಿ ಬೆಂಬಲಿತ ಸ್ವತಂತ್ರ ಸ್ಪರ್ಧಿ ಸುಮಲತಾ ಅಂಬರೀಶ್ ಅವರ ಸ್ಪರ್ಧೆ ಇಲ್ಲದಿದ್ದರೆ ಕುಮಾರಸ್ವಾಮಿಯವರ ಚುನಾವಣೆಯನ್ನು ಭದ್ರಪಡಿಸುವ ಸಾಧ್ಯತೆ ಇದೆ. ಸುಮಲತಾ ಅವರ ಪತಿ ಹಿರಿಯ ನಟ ಅಂಬರೀಶ್ ನಿಧನರಾಗಿದ್ದರಿಂದ ಅವರ ಬಗ್ಗೆ ಅವರ ಅಭಿಪ್ರಾಯವು ಇನ್ನೂ ಹೆಚ್ಚಿರಬಹುದಾದ್ದರಿಂದ ಮಂಡ್ಯ ಕ್ಷೇತ್ರವು ಸುಮಲತಾ ಅವರನ್ನು ತುಂಬಾ ಗೌರವಿಸುತ್ತದೆ ಎಂದು ಸುರಕ್ಷಿತವಾಗಿ ಊಹಿಸಬಹುದು. ಬಿಜೆಪಿಯ ಜನಪ್ರಿಯತೆಯು ಮೋಂಗಿಯ ಸ್ಥಾನವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಆಕೆಯ ಪ್ರಚಾರವು ಸುಧಾರಣೆಗಳನ್ನು, ಮಾರ್ಪಾಡು ಮತ್ತು ಬಂಡವಾಳ ವಿಸ್ತರಣೆಯ ಭರವಸೆಗಳನ್ನು ಒಳಗೊಂಡಿತು ಮತ್ತು ಶಾಖೆಯ ಸಾಧ್ಯತೆಯನ್ನು ಮತದಾರರಲ್ಲಿ ಪ್ರತಿಷ್ಠೆಯನ್ನು ಗಳಿಸುವ ಸಾಧ್ಯತೆಯಿಂದ ಎಂದು ಗಮನಿಸಲಾಗಿದೆ. ಅಂತಹ ವೈಯಕ್ತಿಕ ಸಂಬಂಧವು ಪ್ರಭಾವವನ್ನು ಸೃಷ್ಟಿಸಿತು ಮತ್ತು ಅವಳ ಪ್ರಬಲ ಅಭ್ಯರ್ಥಿಗಳಲ್ಲಿ ಒಬ್ಬರನ್ನಾಗಿ ಮಾಡಿತು ಮತ್ತು ನಿಖಿಲ್ ಕುಮಾರಸ್ವಾಮಿಗೆ ಬೆದರಿಕೆ ಹಾಕಿತು. ಪ್ರಚಾರ ಅಸಮರ್ಥತೆ. ನಿಖಿಲ್ ಅವರ ಭಾವನೆಗಳನ್ನು ಮತದಾರರಿಂದ ಡಿಲಿಂಕ್ ಮಾಡುವುದರಿಂದ ಅವರು ಸೋಲಲು ಮತ್ತೊಂದು ಕಾರಣವಾಗಿದೆ. ಅವರು ಸುಸ್ಥಾಪಿತ ರಾಜಕೀಯ ಹಿನ್ನೆಲೆಯನ್ನು ಹೊಂದಿದ್ದರು, ಯುದ್ಧಕಾಲದ ನಾಯಕನ ಮಗನಾಗಿದ್ದರು ಮತ್ತು ಇತರ ಹಲವಾರು ಅಂಶಗಳಾಗಿದ್ದರು. ಅವರ ಪ್ರಚಾರವು ಅವರ ಹಿಂದಿನ ಕೆಲವು ಜನರ ಅಧಿಕಾರಿಗಳಿಂದ ಮಾಡಿದಷ್ಟು ಶಕ್ತಿ ಅಥವಾ ಸ್ಫೂರ್ತಿಯನ್ನು ನೀಡಲಿಲ್ಲ. ಬದಲಾಗಿ ಅವರ ಪ್ರಚಾರದ ವಿಧಾನವು ಅವರ ಕುಟುಂಬದ ಹೆಸರು ಮತ್ತು ಪರಂಪರೆಯ ಮೇಲೆ ಕೇಂದ್ರೀಕರಿಸಿದೆ. ಆದರೆ ಸುಮಲತಾ ನಡೆಸಿದ ತೀವ್ರವಾದ, ತೊಡಗಿಸಿಕೊಂಡ ಮತ್ತು ವೈಯಕ್ತಿಕಗೊಳಿಸಿದ ಪ್ರಚಾರಕ್ಕೆ ವಿರುದ್ಧ ಅಳತೆ ಮಾಡಿದಾಗ ಮತದಾರರನ್ನು ಆಕರ್ಷಿಸಲಿಲ್ಲ.
ರಾಜಕೀಯ ಮತದಾರರ ಡೈನಮಿಕ್ಸ್ನಲ್ಲಿ ಬದಲಾವಣೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಒಂದು ಪ್ರಾದೇಶಿಕ ಮಂಡ್ಯಕ್ಕೆ ಸಾಕಷ್ಟು ನೀತಿಗಳನ್ನು ನಿರ್ಧರಿಸಿದ ಸಮಯವಿತ್ತು. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ ರಾಜಕೀಯ ಬದಲಾವಣೆಗಳನ್ನು ಗಮನಿಸಿದ್ದಾರೆ, ಅದು ಇನ್ನು ಮುಂದೆ ಕಂಡುಬರುವುದಿಲ್ಲ. ಈ ಪ್ರದೇಶದಲ್ಲಿ ಬಿಜೆಪಿಯ ಹಿಡಿತ ಬಲಗೊಳ್ಳುವುದು ಅದರ ನಾಯಕರಾದ ಬಿ ಎಸ್ ಈ ಪ್ರದೇಶದ ರಾಜಕೀಯದ ಮೇಲೆ ಬಲವಾದ ಪ್ರಭಾವ ಬೀರಿದೆ. ಯಡಿಯೂರಪ್ಪ ಅವರು ಆ ಪ್ರದೇಶದ ರಾಜಕೀಯವನ್ನು ಬದಲಾಯಿಸುವ ಉಪಕ್ರಮಗಳನ್ನು ಕೈಗೊಂಡರು ಮತ್ತು ಕಿರಿಯ ಮತದಾರರು ಅಸಹನೆಯಿಂದ ಹಂಬಲಿಸುತ್ತಿದ್ದ ಹಳೆಯವಲ್ಲದ ರಾಜಕೀಯವನ್ನು ಬಹುತೇಕ ಪ್ರತ್ಯೇಕವಾಗಿ ಅನುಸರಿಸಲಾಯಿತು. ಮತದಾರರ ಈ ಹೊಸ ವರ್ತನೆ ಸುಮಲತಾ ಅವರಿಗೆ ಪ್ರಚಾರ ಮಾಡಲು ಪ್ರಯತ್ನಿಸಿ ವಿಫಲವಾದ ನಿಖಿಲ್ ಕುಮಾರಸ್ವಾಮಿ ಅವರು ಮಾರಾಟ ಮಾಡಲು ಸುಲಭವಾಯಿತು. ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿಯಲ್ಲಿ ದೇಶೀಯ ಸಮಸ್ಯೆಗಳು. ಕೆಲವು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ನಡುವಿನ ಪಾಲುದಾರಿಕೆ ಬಹಳ ಪ್ರಬಲವಾಗಿದೆ. ಆದಾಗ್ಯೂ, ಇತರ ಹಲವು ಕ್ಷೇತ್ರಗಳಲ್ಲಿ ತನ್ನದೇ ಆದ ಸವಾಲುಗಳನ್ನು ಹೊಂದಿತು. ಮಂಡ್ಯವು ಅಡ್ಡ ಕತ್ತರಿಸಿದ ಸೀಳುಗಳ ಪ್ರದೇಶವಾಗಿದ್ದು, ಏಕರೂಪದ ಆಂತರಿಕ ಗುಂಪುಗಾರಿಕೆಯಿಂದ ಬಳಲುತ್ತಿದೆ. ಅದು ಅವರ ಒಟ್ಟಾರೆ ಪ್ರಚಾರದ ಮೇಲೆ ಪರಿಣಾಮ ಬೀರಿತು. ತಳಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದ ದುರ್ಬಲ ಉಪಸ್ಥಿತಿ ಮತ್ತು ಕೆಲವು ವಿಷಯಗಳ ಬಗ್ಗೆ ಒಂದೇ ಧ್ವನಿಯಲ್ಲಿ ಮಾತನಾಡಲು ಕಾಂಗ್ರೆಸ್ನ ಅಸಮರ್ಥತೆಯು ನಿಖಿಲ್ಗೆ ಅವಕಾಶಗಳನ್ನು ಕಸಿದುಕೊಂಡಿತು. ಆದರೆ ಉಮೇದುವಾರಿಕೆ ಉತ್ಸಾಹವನ್ನು ಕಡಿಮೆಗೊಳಿಸಿದ ಅನೇಕ ಪ್ರಚಾರ ಕಾರ್ಯಕರ್ತರು ಅತೃಪ್ತರಾಗಿದ್ದರು. ನಂತರದ ಪರಿಣಾಮ ನಷ್ಟದ ರಾಜಕೀಯ ಪರಿಣಾಮಗಳೇನು? ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲು ಕಾಂಗ್ರೆಸ್ ಮತ್ತು ಜೆಡಿಎಸ್ಗೆ ರಾಜಕೀಯವಾಗಿ ಅಪಖ್ಯಾತಿ ತಂದಿದೆ. ಈ ಭಾಗದ ರಾಜಕೀಯದಲ್ಲಿ ಕುಟುಂಬದ ಹಿಡಿತದ ಭವಿಷ್ಯದ ಬಗ್ಗೆ ಅನೇಕ ಒಳಗಿನವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರ ರಾಜ್ಯ ರಾಜಕೀಯದಲ್ಲಿ.